ಶ್ರೀ ಚೆನ್ನಬಸವೇಶ್ವರ ಯುವಕ ಮಂಡಲ ರಿಜಿಸ್ಟರ್ಡ್ ನಾಯಕವಾಡಿ ಗುಜ್ಜಾಡಿ ಇದರ ಸುವರ್ಣ ಸಂಭ್ರಮದಲ್ಲಿದ್ದೇವೆ. ಇದೇ ಬರುವ ಜನವರಿ 3, 4, 5ರಂದು ನಾವು 3 ದಿನಗಳ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿರುವಂತಹ ಗೌರವಾನ್ವಿತ ಅತಿಥಿಗಳು ಈ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿಯಲ್ಲಿ ಆ ಸಭೆಯಲ್ಲಿ ನಾವು ನಮ್ಮ ಜಿಲ್ಲೆಯ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಹಾಗೂ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಲೋಕದಲ್ಲಿ ಹೆಸರು ಮಾಡಿದಂತಹ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡಿಸುವ ಕಾರ್ಯಕ್ರಮಗಳು ನಾವು ಮಾಡಲಿಕ್ಕಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಈ ಸುವರ್ಣ ಸಂಭ್ರಮಕ್ಕೆ ನಮ್ಮ ಪರಿಸರದ ಹಾಗೂ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳಿಂದ, ಗಣ್ಯರಿಂದ ಶುಭಾಶಯದ ನುಡಿಗಳೊಂದಿಗೆ ಹಾಗೆ ನಮಗೆ ಫ್ಲೆಕ್ಸ್ಗಳನ್ನು ಹಾಕುವ ಶುಭಾಶಯವನ್ನು ಕೋರ್ತಾ ಇದ್ದಾರೆ. ಅವರಿಗೆ ನಮ್ಮ ಯುವಕರ ಮೊದಲಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಜನರ ಸ್ಪಂದನೆಯೊಂದಿಗೆ ನಮ್ಮೂರ ಜಾತ್ರೆಗೆ ನಿಮ್ಮನ್ನೆಲ್ಲ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಈ ಯುವಕ ಮಂಡಲಕ್ಕೆ ಇತಿಹಾಸವು 50 ವರ್ಷಗಳು ಮುಟ್ಟುತ್ತಾ ಇದೆ. ಈ ಸಂಭ್ರಮಾಚರಣೆಗೆ ತಮ್ಮನ್ನೆಲ್ಲರನ್ನ ಈ ವೇದಿಕೆಯ ಮುಖಾಂತರ, ಈ ನಮ್ಮ ಸಂಸ್ಥೆಯ ಮುಖಾಂತರ ತಮ್ಮನ್ನೆಲ್ಲರನ್ನು ಕೂಡ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಎಲ್ಲವೂ ಕೂಡ ಸಂಜೆಯ ಕಾರ್ಯಕ್ರಮಗಳು, ಸಂಜೆ 5 ಗಂಟೆಗೆ ಪ್ರಾರಂಭವಾಗುವ ಕಾರ್ಯಕ್ರಮಗಳು ಮಧ್ಯರಾತ್ರಿ 12 ಗಂಟೆ ತನಕ ಕಾರ್ಯಕ್ರಮಗಳು. ಅದರ ಜೊತೆ ಜೊತೆಯಲ್ಲಿ ನಮ್ಮ ಈ ಮೊದಲ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಕುಲಗುರುಗಳಾದಂಥ ಮಣಿಪುರ ಸಿದ್ಧವೀರ ಮಹಾಸ್ವಾಮಿಗಳು, ತಾಳಗುಪ್ಪ ಮಹಾಸಂಸ್ಥಾನ ಮಠ ಇವರು ಕೂಡ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ಅವರ ಜೊತೆ ಜೊತೆಯಲ್ಲಿ ಆನಂದ್ ಸಿ ಕುಂದರ್ ಹಾಗೆ ಶಂಕರ್ ನಾಡೋಜ ಜಿ ಶಂಕರ್ ಕೂಡ ಜೊತೆಯಲ್ಲಿ ನಮ್ಮ ಎಲ್ಲ ಅತಿಥಿ ಗಣ್ಯರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ದ್ವಿತೀಯ ದಿನದಲ್ಲಿ ನಮ್ಮ ಎಲ್ಲ ದಾನಿಗಳು ಹಾಗೆ ಉದ್ಯಮಿಗಳು ಕೂಡ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸರಿಗಮಪ ಹಾಗೆ ಎಲ್ಲ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದಂತಹ ಕಲಾವಿದರು ಕೂಡ ಆ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಲಿಕ್ಕಿದ್ದಾರೆ. ಹಾಗಾಗಿ ಮೂರನೇ ದಿನ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ಕ್ಷೇತ್ರದ MLA ಹಾಗೆ MPಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಹಾಗೆ ಅದರ ಜೊತೆ ಜೊತೆಯಲ್ಲಿ ನಮ್ಮ ಎಲ್ಲ ಅತಿಥಿ ಗಣ್ಯರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಕೊನೆಯ ದಿನ ನಮ್ಮ ಈ ಕುಂದಾಪುರ ತಾಲೂಕಿನಲ್ಲೇ ವಿಶೇಷವಾದಂತಹ ಜನಪದ ಜಾತ್ರೆಯನ್ನು ನಾವು ನಡೆಸಲಿಕ್ಕಿದ್ದೇವೆ. ಜನಪದ ಜಾತ್ರೆ ಅಂತೇಳಿದ್ರೆ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ನಡೀತದೆ. ಆದರೆ ನಾವು ಪ್ರಪ್ರಥಮ ಬಾರಿಗೆ ಕುಂದಾಪುರ ತಾಲೂಕಿನ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಜಿಲ್ಲೆಯ 10 ತಂಡಗಳ, ಜಿಲ್ಲೆಯಾದ್ಯಂತ ನಮ್ಮ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸುವಂಥ 10 ತಂಡಗಳಿಂದ ನಾವು ಜನಪದ ಜಾತ್ರೆಯನ್ನು ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದೇವೆ. ಎಲ್ಲ ಕಾರ್ಯಕ್ರಮಗಳು ತಾವೆಲ್ಲರೂ ಆಗಮಿಸಬೇಕು. ನಮ್ಮ ಕಾರ್ಯಕ್ರಮಗಳು ಸರಿಯಾದ ಸಮಯಕ್ಕೆ ಆರಂಭವಾಗಲಿಕ್ಕಿದೆ. 5:30 ಗಂಟೆಗೆ ಆರಂಭವಾದರೆ 5:30ಗೆ ಆ ಕಾರ್ಯಕ್ರಮ ಆರಂಭವಾಗ್ತದೆ. ಅದರಿಂದ ತಾವೆಲ್ಲರೂ ಸರಿಯಾದ ಸಮಯಕ್ಕೆ ನಮ್ಮ ಈ ಯುವಕ ಮಂಡಲದಲ್ಲಿ ಹಾಕಿರುವಂತಹ ರಂಗ ವೇದಿಕೆಯಲ್ಲಿ, ಸುವರ್ಣ ವೇದಿಕೆಯಲ್ಲಿ ತಾವುಗಳು ಉಪಸ್ಥಿತರ ಇರಬೇಕಾಗಿ ಸಂಸ್ಥೆಯ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.